ಚಂದನ್ ಅವರು ನಮ್ಮ ಒಡನಾಡಿ. ಚಿಕ್ಕ ವಯಸ್ಸಿಂದನೂ ಅವರು ಕರ್ನಾಟಕದಲ್ಲಿ ಇದ್ದಾಗಿಂದನೂ ಕನ್ನಡದ ಕೆಲಸನ ಅವರು, ಕನ್ನಡದ ಪ್ರೇಮನ ನಾವು ಹತ್ರದಿಂದ ನೋಡಿರುವಂಥವ್ರು. ಇವತ್ತಿನ ದಿನ ಅವರು ದೂರದ ಕೆನಡಾದ ಟೊರೊಂಟೊ ದೇಶದಲ್ಲಿ ಕೆಲಸದ ನಿಮಿತ್ತ ಹೋದರೂ ಕೂಡ ಅವರು ಕನ್ನಡದ ಸೇವೆನ ಮರಿಲಿಲ್ಲ. ಕನ್ನಡ ತಾಯಿಯ ಋಣನ ತೀರಿಸಲಿಕ್ಕೆ ಅಲ್ಲೂ ಕೂಡ ಕೆಲಸ ಮಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಕಿಡಿಗೇಡಿಗಳು ಅವ್ರ ಮೇಲೆ ಗುಂಡಿನ ದಾಳಿನ ಮಾಡಿರೋದು ಖಂಡಿತವಾಗಿಯೂ ಕನ್ನಡಿಗರಿಗೆ ನೋವಿನ ಸಂಗತಿ. ಈ ಕೂಡಲೇ ಅವರ ಕುಟುಂಬಕ್ಕೆ ಅವರ ನೋವನ್ನು ನುಂಗ್ಕೊಳ್ಳೋ ಶಕ್ತಿ ತಾಯಿ ಕರುಣಿಸಲಿ. ಜೊತೆಯಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಇಬ್ಬರಿಗೂ ಹೇಳೋದು, ತಾವು ಇದರಲ್ಲಿ ಜಂಟಿಯಾಗಿ ಕೆಲಸ ಮಾಡಿ ತಮ್ಮ ಏನು ವಿದೇಶಾಂಗ ಇಲಾಖೆ ಇದೆ ಅದರ ಮುಖಾಂತರ ಒತ್ತಡ ಹೇರಿ ದೂರದ ಕೆನಡಾದ ಎಂಬೆಸಿಯಲ್ಲಿ ಮಾತಾಡಿ ಈ ಕೂಡಲೇ ಮೃತದೇಹವನ್ನು ಬೇಗ ತರಲಿಕ್ಕೆ ತಾವು ವ್ಯವಸ್ಥೆ ಮಾಡಬೇಕು. ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಎಲ್ಲರೂ ಕೂಡ ಭೇಟಿ ಮಾಡಿದ್ದಾರೆ. ಜೊತೆಯಲ್ಲಿ ತಾವು ಭೇಟಿ ಮಾಡಿದ್ರ ಜೊತೆಯಲ್ಲಿ ಇದನ್ನು ಒತ್ತಡ ಹೇರಿ ಕೆನಡಾ ಸರ್ಕಾರಕ್ಕೆ ಕೂಡಲೇ ಪಾರ್ಥಿವ ಶರೀರನ ತರಬೇಕು. ಅತಿ ಮುಖ್ಯವಾಗಿ ನಾನು ಹೇಳೋದೇನು ಅಂದರೆ, ದೂರ ದೇಶದಲ್ಲಿರುವಂತಹ ಎಲ್ಲ ಭಾರತೀಯರಿಗೆ, ಕನ್ನಡಿಗರಿಗೆ ಭದ್ರತೆಯನ್ನು ನಮ್ಮ ದೇಶ ಇರ್ಬೋದು, ನಮ್ಮ ರಾಜ್ಯ ಇರ್ಬೋದು, ಪ್ರತಿನಿಧಿಗಳು ಒದಗಿಸ್ಕೊಡ್ಬೇಕು. ಕೇವಲ ಕನ್ನಡದ ಕೆಲಸ ಮಾಡಿದ್ದಕ್ಕೆ ಗುಂಡಿನ ದಾಳಿನ ಮಾಡ್ತಾರೆ ಅಂತಂದರೆ ಇನ್ನು ಹೊರದೇಶದಲ್ಲಿರುವಂತಹ ಕನ್ನಡಿಗರಿಗೆ, ಭಾರತೀಯರಿಗೆ ಭದ್ರತೆಯಲ್ಲಿರುತ್ತೆ. ಇದಕ್ಕೆ ತಕ್ಕಂತಹ ಕಾನೂನನ್ನು ತರಬೇಕು, ಭದ್ರತೆನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡಬೇಕು ಅಂತ ಈ ಮುಖಾಂತರ ನಾನು ಒತ್ತಾಯಿಸ್ತೇನೆ.